ತುಳುನಾಡಿನಲ್ಲಿ ಈಗ ಆಷಾಢ ಮಾಸ. ಕರಾವಳಿ ಭಾಗದ ಹೆಚ್ಚಿನ ಮನೆಗಳಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಕಷಾಯ ಸೇವಿಸುವ ಮೂಲಕ ವಿಶೇಷವಾಗಿ ಆಟಿ ಅಮಾವಾಸ್ಯೆ ಆಚರಿಸಲಾಗುತ್ತೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಕರಾವಳಿ ಭಾಗದಲ್ಲಿ ಈಗ ಆಷಾಢ ಮಾಸ. ತುಳು ಸಂಪ್ರದಾಯದ ಪ್ರಕಾರ ಈ ತಿಂಗಳನ್ನ ಆಟಿ ಅಂತ ಕರೀತಾರೆ. ತುಳುನಾಡಿನಲ್ಲಿ ಆಟಿ ಅಮಾವಾಸ್ಯೆಗೆ ವಿಶೇಷ ಸ್ಥಾನಮಾನವಿದೆ. ಬಿರು ಬಿಸಿಲಿನಿಂದ ಮಳೆಯ ತಂಪಿಗೆ ಶರೀರ ಹೊಂದಿಕೊಳ್ಳಬೇಕಾಗುತ್ತದೆ. ಇದಕ್ಕೆ ಪೂರಕವಾಗಿ ರೋಗ ನಿರೋಧಕ ಆಹಾರವನ್ನ ಸೇವಿಸುವುದು ಅಗತ್ಯವಾಗಿರುತ್ತೆ. ಹೀಗಾಗಿ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಈ ಸಮಯದಲ್ಲಿ ಹಾಲೆ ಮರದ ತೊಗಟೆ ಕಷಾಯವನ್ನ ಸೇವಿಸುತ್ತಾರೆ. ಆಟಿ ಅಮಾವಾಸ್ಯೆ ದಿನವಾದ ಇಂದು ಕರಾವಳಿಯಲ್ಲಿ ಅನೇಕ ಜನರು ಈ ಕಷಾಯವನ್ನ ಸಿದ್ಧಪಡಿಸಿ ಸೇವಿಸಿ ಸಂಭ್ರಮಿಸಿದ್ರು. ತುಳುವರ ಪ್ರಕಾರ ಆಟಿ ತಿಂಗಳಲ್ಲಿ ಬರುವ ಈ ಅಮಾವಾಸ್ಯೆಗೆ ಬಹಳಷ್ಟು ಪ್ರಾಮುಖ್ಯತೆ ಇರುತ್ತೆ. ಅಮಾವಾಸ್ಯೆ ದಿನದಂದು ನಸುಕಿನಲ್ಲಿ ಎದ್ದು ಹಾಲೆ ಮರದ ತೊಗಟೆಯನ್ನ ಕಲ್ಲಿನಲ್ಲಿ ಜಜ್ಜಿ ತೆಗೆದು ಕಲ್ಲಿನಿಂದಲೇ ತೊಗಟೆಯನ್ನ ಸ್ವಚ್ಛಗೊಳಿಸಿ ಗುದ್ದಿ ರಸ ತೆಗೆಯಲಾಗುತ್ತೆ. ನಂತರ ಈ ರಸದೊಂದಿಗೆ ಬೆಳ್ಳುಳ್ಳಿ, ವಾಮ, ಕರಿಮೆಣಸನ್ನ ಕಡೆದು ಸೇರಿಸಿ ಕಷಾಯವನ್ನ ತಯಾರಿಸಲಾಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ಕಷಾಯವನ್ನ ಸೇವಿಸಿ ನಂತರ ಇದಕ್ಕೆ ಪೂರಕವಾಗಿ ಮೆಂತೆ ಗಂಜಿಯನ್ನ ಸೇವಿಸಲಾಗುತ್ತೆ. ಈ ದಿನದಂದು ಕರಾವಳಿ ಮಂದಿ ಮುಂಜಾನೆ ಎದ್ದು ಸಮುದ್ರ ಸ್ನಾನ ಮಾಡಿದ ಬಳಿಕ ಈ ಕಷಾಯ ಸೇವಿಸುವುದು ಸಂಪ್ರದಾಯ. ದೋ ಅಂತ ಸುರಿಯೋ ಮಳೆ, ಬಿರು ಬಿಸಿಲಿನಿಂದ ಮಳೆಯ ತಂಪಿಗೆ ಶರೀರ ಹೊಂದಿಕೊಳ್ಳಬೇಕಾಗುತ್ತೆ. ಇದಕ್ಕೆ ಪೂರಕವಾಗಿ ರೋಗ ನಿರೋಧಕ ಆಹಾರವನ್ನ ಸೇವಿಸುವುದು ಅಗತ್ಯ. ಹೀಗಾಗಿ ಕರಾವಳಿ ಭಾಗದಲ್ಲಿ ಈ ಸಮಯದಲ್ಲಿ ಹಾಲೆ ಮರದ ತೊಗಟೆ ಕಷಾಯವನ್ನ ಸೇವಿಸುತ್ತಾರೆ. ಈ ಕಷಾಯವು ಆಯುರ್ವೇದ ಔಷಧ ಗುಣವನ್ನ ಹೊಂದಿದ್ದು ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನ ಹೊಂದಿದೆ. ಈ ಕಷಾಯವು ಅತಿಸಾರ, ಅಜೀರ್ಣ, ಜಠರ ಸಂಬಂಧಿ ಕಾಯಿಲೆಗೆ ರಾಮಬಾಣವಾಗಿದೆ. ಅಲ್ಲದೆ ಗರ್ಭಿಣಿ ಮಹಿಳೆಯರು ಈ ಕಷಾಯವನ್ನ ಸೇವಿಸಿದ್ರೆ ಬಲವರ್ಧಕರಾಗುತ್ತಾರೆ ಅನ್ನೋ ನಂಬಿಕೆ ತುಳುವರದ್ದು.
ನಮ್ಮ ಕ್ಲಬ್ಬಿನ ಸಮಸ್ತರೆಲ್ಲ ಸೇರಿ ನಾವು ಒಟ್ಟಿಗೆ ಮಾಡಿದ್ದು. ಅದನ್ನು ಮಾಡುವಾಗ ನಮಗೆ ಕ್ಲಬ್ಬಿನ ಸದಸ್ಯರೆಲ್ಲ ಬಂದು ತುಂಬಾ ಉಪಕಾರ ಮಾಡಿದ್ದಾರೆ. ಅದಕ್ಕೆ ನಾವು ಮಾಡುವಾಗ ಅದನ್ನು ಅದಕ್ಕೆ ಓಮ, ಕರಿಮೆಣಸು, ಬೆಳ್ಳುಳ್ಳಿ ಮತ್ತೆ ತೆಂಗಿನ ಎಣ್ಣೆ ಒಗ್ಗರಣೆ ಕೊಟ್ಟು ಮಾಡುವುದು.
Mulur Hindu Raksha Welfare Trust ವತಿಯಿಂದ ಆಟಿ ಅಮಾವಾಸ್ಯೆಯ ಪ್ರಯುಕ್ತ ಹಾಲೆ ಮರದ ತೊಗಟೆಯ ಕಷಾಯವನ್ನ ಇಂದು ಉಚಿತವಾಗಿ ವಿತರಿಸಲಾಯಿತು. ಗ್ರಾಮಸ್ಥರೆಲ್ಲರೂ ಬೆಳಗಿನಿಂದಲೇ ಸರತಿ ಸಾಲಿನಲ್ಲಿ ನಿಂತು ಕಷಾಯವನ್ನ ಸೇವಿಸಿದ್ರು. ಇಂದಿನ ಬಿಡುವಿಲ್ಲದ ದಿನಚರಿಯಲ್ಲಿ ಹಲವಾರು ಮಂದಿಗೆ ಕಷಾಯ ತಯಾರಿಸಲು ಸಮಯದ ಅಭಾವವಿರುತ್ತೆ. ಇನ್ನು ಕೆಲ ಮಂದಿಗೆ ಮಾಹಿತಿಯ ಕೊರತೆ ಇರುತ್ತೆ. ಹೀಗಾಗಿ ಯಾರು ಸಾಂಪ್ರದಾಯಿಕ ಆಚರಣೆಯಿಂದ ವಂಚಿತರಾಗದೇ ಇರಲು ಮೂಳೂರು ಹಿಂದೂ ರಕ್ಷಾ ವೆಲ್ಫೇರ್ ಟ್ರಸ್ಟ್ ಪ್ರತಿ ವರ್ಷವೂ ಕಷಾಯ ತಯಾರಿಸಿ ಗ್ರಾಮಸ್ಥರಿಗೆ ಉಚಿತವಾಗಿ ಹಂಚುವ ಯೋಜನೆಯನ್ನ ಹಮ್ಮಿಕೊಂಡಿದೆ.
ವೈಜ್ಞಾನಿಕವಾಗಿ ಈ ಹಾಲೆ ಮರದ ತೊಗಟೆಯ ಕಷಾಯದ ಉಪಯೋಗಗಳು ಉಲ್ಲೇಖವಾಗಿದ್ದರು. ಈ ಹಾಲೆ ಮರದ ತೊಗಟೆಯನ್ನು ಆಟಿ ಅಮಾವಾಸ್ಯೆದಂದು ದಿನ ಕುಡಿಯುವ ಆಚರಣೆ ತುಳುನಾಡಿನಲ್ಲಿ ಮಾತ್ರ ಕಂಡುಬರುತ್ತದೆ. ಮರವು ಹೂ ಬಿಡುವ ಒಂದು ತಿಂಗಳು ಮುಂಚೆ ಈ ಆಟಿ ಅಮಾವಾಸ್ಯೆ ಬರುವುದರಿಂದ ಈ ಆಟಿ ಅಮಾವಾಸ್ಯೆಯಂದು ಈ ಹಾಲೆ ಮರದ ತೊಗಟೆಯಲ್ಲಿ ಔಷಧೀಯ ಗುಣ ಗುಣಧರ್ಮ ಅಥವಾ ಸರ್ವರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿರುವುದರಿಂದ ರೋಗ ರುಜಿನಗಳಿಂದ ದೂರವಾಗಿರಲು ಇದು ಅನುಕೂಲ ಮಾಡಿಕೊಟ್ಟಿರುತ್ತದೆ ಎನ್ನುವಂತ ಎನ್ನುವುದು ದೃಢಪಟ್ಟಿರುತ್ತದೆ. ಆದರೆ ಈಗಿನ ಜೀವನ ಶೈಲಿ, ಕೆಲಸದೊತ್ತಡ, ಇನ್ನಿತರ ಕೆಲವೊಂದು ಕಾರ್ಯಗಳಿಂದ ಜನರು ಈ ಆಚರಣೆಯಿಂದ ದೂರ ಸರಿಯುವಂತೆ ಮಾಡಿದೆ. ಆದುದರಿಂದ Hindu Raksha Welfare Trust register Moolur ಸದಸ್ಯರು ಹಾಗೂ ಸಂಜೀವ ಅಮೀನ್ ಜೊತೆಗೂಡಿ ಇಂದು ಆಟಿ ಕಷಾಯವನ್ನು ತಯಾರಿಸಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನರು ಈ ಪುರಾತನ ಸಂಪ್ರದಾಯದ ಆಚರಣೆಯನ್ನು ಪಡೆಯುವಲ್ಲಿ ಅನುಕೂಲ ಮಾಡಿಕೊಟ್ಟಿರುತ್ತೇವೆ.
ಒಟ್ನಲ್ಲಿ ತುಳುನಾಡಿನ ಈ ಆಟಿ ವಿಶೇಷ ಆಚರಣೆ ಇಂದಿಗೂ ನಂಬಿಕೆ ನೆಲೆಗಟ್ಟಿನ ಮೇಲೆ ನಡೆದುಕೊಂಡು ಬರುತ್ತಿದೆ. ಇದರಲ್ಲಿಯೂ ಹಾಲೆ ಮರದ ಕಷಾಯ ಸೇವನೆಯ ಆಚರಣೆಯು ಯುವ ಜನಾಂಗದಲ್ಲಿಯೂ ವಿಶಿಷ್ಟ ರೋಮಾಂಚನವನ್ನ ಹುಟ್ಟಿಸುತ್ತಿದೆ ಎಂಬುದು ಗಮನಾರ್ಹ ಸಂಗತಿ. ಪುರುಷೋತ್ತಮ ಸಾಲಿಯನ್, ಮುಕ್ತಾ ಟಿವಿ, ಉಡುಪಿ.